ಕೊನೆಯ ಅಂಶ ಭಾವಸಂಶುದ್ಧಿ. ಮಾನಸಿಕ ತಪಸ್ಸಲ್ಲಿ ಭಾವಸಂಶುದ್ಧಿ ತುಂಬ ಮುಖ್ಯವಾದ ಅಂಶ. ಪ್ರತಿಯೊಬ್ಬರೂ ತನ್ನ ಮನಸ್ಸಲ್ಲಿ ಭಾವನೆಗಳು ಹೇಗಿದ್ದಾವೆ, ಸದ್ಭಾವನೆಯಿಂದ ಇದೆಯಾ ಅಂತ ಚೆಕ್ ಮಾಡ್ಕೊಳ್ತಾ ಇರಬೇಕು. ಭಾವನೆಗಳು ಒಂದು, ಆಲೋಚನೆಗಳು ಇನ್ನೊಂದು, ಹೇಳುವುದು ಮತ್ತೊಂದು, ಮಾಡುವುದು ಬೇರೊಂದು, ಹೀಗೆ ಒಂದಕ್ಕೆ ಮತ್ತೊಂದು ಅಸಲು ಸಂಬಂಧವೇ ಇಲ್ಲ. ಹೀಗಿದ್ದಾಗ ಮನುಷ್ಯ ತಪ್ಪದೇ ಮಾನಸಿಕ ಸಂಘರ್ಷಣೆಗೆ ಒಳಗಾಗ್ತಾನೆ. ಏನನ್ನ ಆಲೋಚಿಸ್ತೀರೋ ಅದನ್ನೇ ಹೇಳಿ ಅದನ್ನೇ ಮಾಡಿದಾಗ ಜೀವನ ಸುಲಭತರವಾಗತ್ತೆ. ನೀವು ಹೀಗೆ ಜೀವಿಸಿದಾಗ ನಿಮ್ಮ ಸುತ್ತ ಇರುವವರನ್ನು ಕೂಡ ಹೀಗೆ ಇರಿಸಲು ನೀವು ಪ್ರಭಾವಿಸಲು ಸಾಧ್ಯ. ನಿಮ್ಮ ನಿತ್ಯದ ಜೀವನದಲ್ಲಿ ನೀವು ನಿಮ್ಮ ಭಾವನೆಗಳನ್ನು ನಿಶ್ಚಿತತೆಯಿಂದ ಗಮನಿಸಬೇಕು. ಸರಿಯಿಲ್ಲದ ಭಾವನೆಗಳು ನಿಮ್ಮಲ್ಲಿ ಮೊಳಕೆಯೊಡೆದಾಗ ಕಳೆ ಗಿಡಗಳನ್ನು ಹೇಗೆ ಕಿತ್ತು ತೆಗೆದು ಹಾಕ್ತೀವೋ ಹಾಗೆ ಆ ಭಾವನೆಗಳನ್ನು ಬೇಗನೆ ತೆಗೆದುಹಾಕಿ. ಕೆಟ್ಟ ಭಾವನೆಗಳು ಮನಸ್ಸಲ್ಲಿ ಇದ್ದಾಗ ನೀವು ತುಂಬ ಅಬ್ಸರ್ವ್ ಮಾಡಿ, ನೀವು ಎಷ್ಟು ಸಂಘರ್ಷಣೆಗೆ ಗುರಿಯಾಗ್ತೀರಾ ಅಂತ ಅರ್ಥ ಆಗತ್ತೆ. ಈ ಮಾನಸಿಕ ಸಂಘರ್ಷಣೆಯಿಂದ ಎಷ್ಟೋ ಶಕ್ತಿ ವಿಹೀನತೆ ಆಗತ್ತೆ. ನಮ್ಮ ಹಿರಿಯರು ನಮಗೆ ಏನು ಹೇಳ್ತಾರೆ? ಮನಸ ವಾಚ ಕರ್ಮೇಣ ಅಂತ.
ಹೌದಾ?
ಮನಸ್ಸಲ್ಲಿ ಏನಿದೆಯೋ ಅದನ್ನೇ ಹೇಳಬೇಕು. ಆ ಹೇಳಿದ್ದನ್ನೇ ಮಾಡಿದಾಗ ಮನಸ್ಸು ನಿರ್ಮಲವಾಗಿ ಇರತ್ತೆ. ನೀವು ಇಷ್ಟಪಟ್ಟು ಕಷ್ಟಪಟ್ಟು ಮೂರು ಮೂವತ್ತಕ್ಕೆಲ್ಲ ಎದ್ದು ಬ್ರಹ್ಮ ಮುಹೂರ್ತದಲ್ಲಿ ನೀವು ಹೊಂದುವ ಅದ್ಭುತವಾದ ವಿಶ್ವಶಕ್ತಿಯನ್ನು ಅನವಶ್ಯಕವಾಗಿ ಸ್ವಲ್ಪ ಸ್ವಲ್ಪವೇ ಕಳ್ಕೊಳ್ಬಾರ್ದು. ಈಗಿನ ಸೋಕಾಲ್ಡ್ ಮಾಡ್ರನ್ ಲಿವಿಂಗಿಂದ ಸೋಷಿಯಲ್ ಮೀಡಿಯಾವನ್ನು ಸರಿಯಿಲ್ಲದ ವಿಧವಾಗಿ ಉಪಯೋಗಿಸಿಕೊಳ್ಳೋದ್ರಿಂದ ಮಾನಸಿಕ ಸಂಘರ್ಷಣದ ಜೊತೆಗೆ ಆಂತರಿಕ ಸಂಘರ್ಷಣೆ ಕೂಡ ಹೆಚ್ಚಾಗಿ ಆಗಿದೆ. ಸತ್ಯಯುಗದಲ್ಲಿ ಎಲ್ಲರೂ ಸದ್ಭಾವನೆಯಿಂದ ಆನಂದವಾಗಿ ಜೀವಿಸಿದರು. ಈ ಕಲಿಯುಗದಲ್ಲಿ ಏನು ನಡೀತಾ ಇದೆ ಅಂದರೆ, ಒಬ್ಬನೇ ವ್ಯಕ್ತಿಯಲ್ಲಿ ಒಳ್ಳೆಯದು ಕೆಟ್ಟದರ ಮಧ್ಯೆ, ಧರ್ಮ ಅಧರ್ಮದ ಮಧ್ಯೆ ಅಂತರ್ಗತ ಸಂಘರ್ಷಣೆ ನಡೆಯುತ್ತೆ. ಈ ಮಾನಸಿಕ ಸಂಘರ್ಷಣೆ ನಮಗೆ ಗೊತ್ತಿದ್ದೇ ನಡೆಯುತ್ತೆ. ಅಂತರ್ಗತ ಸಂಘರ್ಷಣೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಮ್ಮ ಅರಿವಿಲ್ಲದೇ ನಡೀತಿದೆ. ಇದರಿಂದ ಒಬ್ಬ ವ್ಯಕ್ತಿ ತನ್ನ ಜೀವಿತ ಕಾಲದಲ್ಲಿ ಎಷ್ಟೋ ಸಮಯವನ್ನು, ಶಕ್ತಿಯನ್ನು ಕಳೆದುಕೊಳ್ತಾರೆ ತಿಳ್ಕೊಳ್ಳಿ. ಚೆನ್ನಾಗಿ ಸುಲಭವಾಗಿ ಧ್ಯಾನ ಸ್ಥಿತಿಯಲ್ಲಿ ಲೈವ್ ಆಗಬೇಕು ಅಂತ ಅಂದ್ಕೊಳ್ಳುವವರು ಮನಪ್ರಸಾದ, ಸೌಮ್ಯತೆ, ಮೌನ, ಆತ್ಮವಿನಿಗ್ರಹ, ಭಾವಸಂಶುದ್ಧಿ ಬಗ್ಗೆ ಅರ್ಥ ಮಾಡಿಕೊಂಡು ವಿಚಾರಣೆ ಮಾಡಿ ಆಚರಿಸಿ ಜನ್ಮ ಸಾರ್ಥಕತೆ ಮಾಡಿಕೊಳ್ತೀರಾ ಅಂತ ಕೋರ್ತಾ ಎಲ್ಲರಿಗೂ ಮಂಗಳಂ, ನಿತ್ಯ ಶುಭ ಮಂಗಳ.